ಭಾರತ ಮಾಲಾ ಯೋಜನೆಯಡಿ Surat Chennai N H one fifty ಕರ್ನಾಟಕದಲ್ಲಿ ನಿಂಬಾಳ ಗ್ರಾಮ ಆಳಂದ ತಾಲೂಕಿನಿಂದ ಸಿಂಗೋಡಿ ಗ್ರಾಮ ರಾಯಚೂರು ಜಿಲ್ಲೆವರೆಗೆ ಯಾದಗಿರಿ ಜಿಲ್ಲೆಯಲ್ಲಿ ತೊಂಬತ್ತೇಳು ಕಿಲೋಮೀಟರ್ನಿಂದ ನೂರ ಅರವತ್ತೆರಡು ಕಿಲೋಮೀಟರ್ ಒಟ್ಟು ಅರವತ್ತೈದು ಕಿಲೋಮೀಟರ್ ಚೆನ್ನೈ ಆರ್ಥಿಕ ಕಾರಿಡಾರ್ ರಸ್ತೆ ನಿರ್ಮಾಣ ಕಾಮಗಾರಿ ನಡೆದಿದ್ದು, ಇದರಿಂದ ರೈತರಿಗೆ ಭಾರೀ ಪ್ರಮಾಣದ ತೊಂದರೆಯಾಗಿದೆ. ಕಾರಿಡಾರ್ ಎರಡು ಬದಿ ರಸ್ತೆ ನಿರ್ಮಾಣ ಮಾಡದೇ ಇರುವುದರಿಂದ ರೈತರು ತಮ್ಮ ಜಮೀನುಗಳಿಗೆ ಹೋಗುವುದಕ್ಕೆ ತೊಂದರೆಯಾಗ್ತಾ ಇದೆ ಹಾಗೂ ರೈತರು ಬೆಳೆದ ಬೆಳೆಗಳನ್ನು ತರುವುದಕ್ಕೆ ತೊಂದರೆ ಅನುಭವಿಸುತ್ತಿದ್ದಾರೆ. ಎರಡು ಬದಿ ರಸ್ತೆ ನಿರ್ಮಾಣ ಮಾಡಲು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿಯ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಭೀಮಣ್ಣ ಮೇಟಿ ಆಗ್ರಹಿಸಿದ್ದಾರೆ. ರಸ್ತೆ ನಿರ್ಮಾಣ ಕಾಮಗಾರಿಯಿಂದ ಭಾರೀ ಪ್ರಮಾಣದ ವಾಹನಗಳು ತಿರುಗಾಡಿರುವುದರಿಂದ ಗ್ರಾಮೀಣ ಭಾಗದ ರಸ್ತೆಗಳು ಸಂಪೂರ್ಣ ಹಾಳಾಗಿದ್ದು, ಈ ರಸ್ತೆಗಳು ಸಹ ಕಾರಿಡಾರ್ ನಿರ್ಮಾಣ ಸಂಸ್ಥೆ ರಸ್ತೆ ರಿಪೇರಿ ಮಾಡಲಿ ಅಂತ ಆಗ್ರಹಿಸಿದ್ದಾರೆ. ರೈತರು ಜಮೀನು ಕಳೆದುಕೊಂಡಿದ್ದು, ಇಂತಹ ರೈತರ ನಿರಾಶ್ರಿತರ ಮಕ್ಕಳಿಗೆ ಯೋಜನಾ ಪ್ರಮಾಣ ಪತ್ರ ನೀಡುವ ವ್ಯವಸ್ಥೆ ಆಗಬೇಕು. ಈ ಭಾಗದ ರೈತರು ದೊಡ್ಡ ಪ್ರಮಾಣದಲ್ಲಿ ಜಮೀನು ಕಳೆದುಕೊಂಡಿದ್ದು, ಇದರಿಂದ ತೊಂದರೆಯಲ್ಲಿದ್ದು, ಪ್ರತಿ ಕುಟುಂಬದ ಸದಸ್ಯರಿಗೆ ಡಿಸಿ ಗ್ರೂಪ್ ನೌಕರಿ ನೀಡಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ವರದಿ Nagu Y Chigarala, time nine Kannada news, Yadgir ಜಿಲ್ಲಾ ವರದಿಗಾರರು.
ನಮಸ್ಕಾರ, ಡಾಕ್ಟರ್ ಭೀಮಣ್ಣ ಮೇಟಿ, ಉಪಾಧ್ಯಕ್ಷರು, ರಾಜ್ಯ ಕೆ ಪಿ ಸಿ ಸಿ ಪ್ರಚಾರ ಸಮಿತಿ, ಬೆಂಗಳೂರು. ಇವತ್ತು ಕರ್ನಾಟಕದಲ್ಲಿ ಭಾರತ್ಮಾಲಾ ಯೋಜನೆಯಡಿ ಒಂದೂರ ಐವತ್ತು ಸಿ ರಾಷ್ಟ್ರೀಯ ಹೆದ್ದಾರಿ ಏನು ಕಾಮಗಾರಿ ನಡೆದಿದೆ, ಆ ಕಾಮಗಾರಿ ರಸ್ತೆಯ ಅಂದರೆ ಕಾರಿಡಾರ್ ಎರಡೂ ಬದಿ ರಸ್ತೆ ಅಂದರೆ ಸರ್ವಿಸ್ ರಸ್ತೆ ಇಲ್ಲದೇ ಇರೋದ್ರಿಂದ ರೈತರ ಜಮೀನಿಗೆ ಹೋಗಲಿಕ್ಕೆ ತೊಂದರೆ ಆಗ್ತಾಯಿದೆ. ಮತ್ತು ಮೇಲ್ಗಡೆಯಿಂದ ನೀರು ಬಿದ್ದದ್ದನ್ನು ಹಳ್ಳಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡಿಲ್ಲ. ಮತ್ತು ಇನ್ನೊಂದು ಏನಂತಂದರೆ, ಈ ರಸ್ತೆ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಮರ್ಮನ್ನು ಹಾಕಿದ್ದಾರೆ, ಮಣ್ಣು ಆ ಕೃಷಿ ಜಮೀನನ್ನು ಪಡೆದುಕೊಂಡಿದ್ದಾರೆ. ಆ ಜಮೀನು ಏನಾಗಿದೆ ಅಂತಂದರೆ ಗುಂಡಿಗಳಾಗಿದ್ದಾವೆ, ಅದರ ಸುತ್ತಮುತ್ತ ಫಿನಿಶಿಂಗ್ ಆಗ್ತಕ್ಕಂಥ ವ್ಯವಸ್ಥೆ ಮಾಡಿಲ್ಲ. ನಾಳೆ ರೈತರ ಮಕ್ಕಳು ಮತ್ತು ಯಾವುದಾದ್ರು ಪ್ರಾಣಿಗಳು ಹೋಗಿ ಅದರಲ್ಲಿ ಬಿದ್ದು ಸಾಯುವಂಥ ಸ್ಥಿತಿ ಇದೆ. ಮತ್ತು ಅದ್ರ ಜೊತೆಗೇ ಸಣ್ಣ ಸಣ್ಣ ಕಾಲುವೆಗಳು ಮತ್ತು ಈ ಏನು ರೈತರ ಹೊಲಗಳಿಗೆ ಏನು ಮಾಡಿದಾರ ಆ ಕಾಲುವೆಗಳು ಎಲ್ಲ ಹಾಳು ಮಾಡಿದ್ದಾರೆ. ಅವುಗಳನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಅಲ್ಲಿ ರಸ್ತೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಈ ಯಾವಿ ದೊಡ್ಡ ದೊಡ್ಡ ಗಾಡಿಗಳನ್ನು ತಿರುಗಾಡಿರೋದ್ರಿಂದ ಅಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶದ, ವಿಶೇಷವಾಗಿ ಯಾದಗಿರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮೀಣ ಪ್ರದೇಶದ ರಸ್ತೆಗಳು ಹಾಳಾಗಿದೆ. ಆ ಆ ರಸ್ತೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆಗಬೇಕು. ವಿಶೇಷವಾಗಿ ಈ ಭೂಮಿಯನ್ನು ಏನು ರೈತರು ಕಳ್ಕೊಂಡಾರ, ಆ ಕಳ್ಕೊಂಡಂಥ ಮಕ್ಕಳಿಗೆ ಬಿ ಡಿ ಪಿ ಪ್ರಮಾಣ ಪತ್ರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಅದ್ರ ಜೊತೆಗೇ ಏನೀಗ ಭೂಮಿ ಮಣ್ಣು ತೆಗೆದು ಗುಂಡಿಗಳು ಬಿದ್ದಿವೆ. ಆ ಜಮೀನ್ದಾರರು ಜಮೀನ್ದಾರರಿಂದ ಆ ರೈತರಿಂದ ಕಡಿಮೆ ದರವನ್ನು ನೀಡಿ ಆ ಮಣ್ಣನ್ನು ಗುಂಡಿಯನ್ನು ಎತ್ತಿದ್ದಾರೆ. ಈಗಾಗಲೇ ಅದು ಭೂಮಿ ನಾಶ ಆಗಿದೆ. ಅದಕ್ಕಾಗಿ ರಾಷ್ಟ್ರೀಯ ಹೆದ್ದಾರಿಗೆ ಏನು ಭೂಮಿ ಖರೀದಿ ಮಾಡಿದ್ರೆ ಅದೇ ದರವನ್ನು ಅವರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಈ ಎಲ್ಲ ಬೇಡಿಕೆಗಳನ್ನು ತಕ್ಷಣ ಒಂದು ತಿಂಗಳಲ್ಲಿ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ಪರಿಹಾರ ಮಾಡದಿದ್ದರೆ ಎಲ್ಲ ಯಾದಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ರೈತರನ್ನು ಸೇರಿಕೊಂಡು ಇನ್ನೇನು ಇಪ್ಪತ್ತು ಪರ್ಸೆಂಟರಷ್ಟು ರಸ್ತೆ ಕಾಮಗಾರಿ ಬಾಕಿ ಇದೆ, ಆ ರಸ್ತೆ ಕಾಮಗಾರಿ ಮಾಡದಂತೆ ಎಲ್ಲ ರೈತರನ್ನ ಸೇರಿ ತಡೆ ಹಿಡಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಕೇಂದ್ರ ಸರ್ಕಾರದ ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಕೇಂದ್ರ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಷಯವನ್ನು ಗಮನಕ್ಕೆ ತಂದು ತಕ್ಷಣ ಈ ಸಮಸ್ಯೆಯನ್ನು ಪರಿಹರಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ.